ನಮಸ್ಕಾರ. ಪವಿತ್ರವಾಗಿರ್ತಕ್ಕಂಥ ಶ್ರಾವಣ ಮಾಸದಲ್ಲಿ ನಮ್ಮ ಇಂಚಗೇರಿ ಆಧ್ಯಾತ್ಮಿಕ ಸಂಪ್ರದಾಯದ ಸರ್ವ ಮಠಗಳಲ್ಲಿ ಶ್ರಾವಣ ಸಾಧನ ಸಪ್ತಾಹ ಸರ್ವ ಮಠಗಳಲ್ಲಿ ಆಗ್ತದೆ. ಅದರೊಂದಿಗೆ ಶ್ರಾವಣದ ಅಂತ್ಯದಲ್ಲಿ ಪುಷ್ಪವೃಷ್ಟಿಯೊಂದಿಗೆ ಶ್ರಾವಣ ಸಪ್ತಾಹ ಮಂಗಲ ಕಾರ್ಯಕ್ರಮ ಇರ್ತದೆ. ಅದೇ ರೀತಿ ನಾಳೆ ಅಮಾವಾಸ್ಯೆಯ ದಿನ ಜಮಖಂಡಿಯ ಸದ್ಗುರು ಸಮರ್ಥ ಮೇರು ಕಿರೀಟ ಗಿರಿಮಲ್ಲಪ್ಪ ಮಹಾರಾಜರ ಮಠದಲ್ಲಿ ಶ್ರಾವಣ ಸಪ್ತಾಹ ಮಂಗಲ ಕಾರ್ಯಕ್ರಮ ಸದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಬೇರೆ ಬೇರೆ ಹರಗುರು ಶರಣರು ಮಹಾರಾಜರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರೊಂದಿಗೆ ವಿಶೇಷವಾಗಿ ಜಮಖಂಡಿ ಅಂತಂದ ಕೂಡಲೇ ಗಿರಿಮಲ್ಲಪ್ಪ ಮಹಾರಾಜರು, ಐನಾಥ್ ಪ್ರಭು ಮಹಾರಾಜರು, ಜತಿ ಶಿವಲಿಂಗಕ್ಕ, ಗುರುದೇವರ ನಡೆಯವರು, ಸಂಗಯ್ಯಪ್ಪನವರು ಆಡಿ ಬೆಳೆದಿರ್ತಕ್ಕಂತಹ ನಾಡದ. ಇಂಥ ಪವಿತ್ರವಾಗಿರ್ತಕ್ಕಂಥ ನಾಡಿನೊಳಗೆ ಗಿರಿಮಲ್ಲಪ್ಪ ಮಹಾರಾಜರ ಮಠದಲ್ಲಿ ಶ್ರಾವಣ ಸಾಧನ ಸಪ್ತಾಹ ಮಂಗಲ ಕಾರ್ಯಕ್ರಮ ಇದೆ. ಹಾಗಾಗಿ ನಾಳೆಯ ದಿನ ಸರ್ವರು ಬೆಳಗ್ಗೆ 9 ಗಂಟೆಗೆ ಸದ್ಗುರು ಸಮರ್ಥ ಗಿರಿಮಲ್ಲಪ್ಪ ಮಹಾರಾಜರ ಮಠಕ್ಕೆ ಬಂದು ಶ್ರಾವಣ.